ಎಲ್ಲರಿಗೂ ನಮಸ್ಕಾರ. ಈ ಹಿಂದಿನ ತರಗತಿಯಲ್ಲಿ ನಾವು ಏಕವ್ಯಕ್ತಿ ವರದಿಯನ್ನು ಕುರಿತು ಚರ್ಚೆ ಮಾಡ್ತಾ ಇದ್ವಿ. ಅದರಲ್ಲಿ ಒಂದು ಉದಾಹರಣೆಯನ್ನು ಕೂಡ ತಗೊಂಡಿದ್ವಿ. ಆ ಉದಾಹರಣೆ ಏನು? ಇನ್ನು ಕೋಲಾರ ಜಿಲ್ಲೆದ ಕೋಲಾರ ಜಿಲ್ಲಾ ಕೇಂದ್ರದ ಸುತ್ತಮುತ್ತ ನಾವು ರೇಷ್ಮೆ ಗೂಡು ಕಾರ್ಖಾನೆಯನ್ನು ತೆರೆಯುವಂತಹದರ ಕುರಿತು ಒಂದು ವರದಿಯನ್ನು ತಯಾರಿಸಿ ಅಂತ ಒಬ್ಬ ತಜ್ಞನನ್ನು ನೇಮಿಸಿರ್ತಾರೆ. ಆ ತಜ್ಞ ಕೊಡುವಂತಹ ವರದಿಯನ್ನು ನಾವು ಹಿಂದಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ವಿ. ಸೊ ಅದಕ್ಕೆ ಬೇಕಾದಂತಹ ಪೂರಕವಾದಂತಹ ಎಲ್ಲ ಅಂಶಗಳನ್ನು ಆ ವರದಿಯಲ್ಲಿ ಹೇಳ್ತಾ ಹೋಗ್ತಾ ಇದ್ವಿ. ಸೊ ನಾವು ಈಗಾಗಲೇ ಅದರಲ್ಲಿ ಚರ್ಚೆ ಮಾಡಿರುವಂತಹದ್ದೇನು, ಇಲ್ಲಿನ ರೈತರು ಬೆಳೆದಂತಹ ಬೆಳೆ ಬೆಳೆಯನ್ನು ಅಥವಾ ಗೂಡನ್ನು ಬೇರೆ ಬೇರೆ ಮಾರುಕಟ್ಟೆಗಳಿಗೆ ದೂರ ಹೋಗ್ತಾ ಇರ್ತಾರೆ, ಅವ್ರಿಗೆ ಸಮಸ್ಯೆ ಆಗ್ತಾ ಇರುವಂತಹದ್ದು. ಅದರ ಜೊತೆಗೆ ಅವ್ರಿಗೆ ಸೂಕ್ತವಾದಂತಹ ಬೆಲೆ ಸಿಗದೇ ಇರುವಂತಹದ್ದು, ಮತ್ತು ದೂರದ ಮಾರುಕಟ್ಟೆಗಳಿಗೆ ಹೋಗೋದ್ರಿಂದ ಸಾರಿಗೆ ವೆಚ್ಚ ಹೆಚ್ಚಾಗಿ ಬರ್ತಾ ಇರುವಂತಹದ್ದು, ಅವೆಲ್ಲದರ ಜೊತೆಗೆ ಸೊ ಸ ನಮಗೆ ಕಾರ್ಖಾನೆಯನ್ನು ಸ್ಥಾಪನೆ ಮಾಡುವುದರಿಂದ ಅಲ್ಲಿ ಏನೆಲ್ಲ ಅನುಕೂಲಗಳಿದ್ದಾವೆ ಅಂತ ಹೇಳಿದ್ರೆ, ಸೊ ಗೂಡು ಸರಬರಾಜು ಆಗುವಂತಹದ್ದು, ಸೊ ಕಾರ್ಖಾನೆಗೆ ಬಂದು ಸಿಗುವಂತಹದ್ದು ಅಥವಾ ಹತ್ತಿರವೇ ನಮಗೆ ಗೂಡು ಸಿಗುವಂಥದ್ದು ಒಂದು, ಕಾರ್ಮಿಕರು ಅವಲಬ್ ಅವೈಲೇಬಲ್ ಅಂದರೆ ಕಾರ್ಮಿಕರು ನಮಗೆ ಬಹುಪಾಲು ಸಿಗ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಮಳೆಯನ್ನೇ ಆಶ್ರಯ ಮಾಡಿಕೊಂಡು ಇರುವಂಥ ರೈತರು ಹೆಚ್ಚಾಗಿರೋದ್ರಿಂದ, ಮಳೆ ಆಶ್ರಿತ ರೈತರೇ ಹೆಚ್ಚ ಹೆಚ್ಚಾಗಿರೋದ್ರಿಂದ ಸೊ ನಮಗೆ ಇಲ್ಲಿ ಕೂಲಿ ಕಾರ್ಮಿಕರ ಸಮಸ್ಯೆಯೂ ಕೂಡ ಆಗೋದಿಲ್ಲ ಅಂತೆಲ್ಲ ಚರ್ಚೆ ಮಾಡ್ತಾಯಿದ್ವಿ. ಸೊ ಇನ್ನೂ ಅದರಲ್ಲಿ ಇನ್ನೂ ಮುಖ್ಯವಾದಂಥ ಅಂಶಗಳೇನಿದ್ದಾವೆ ಅನ್ನೋದನ್ನು ಇವತ್ತು ಚರ್ಚೆ ಮಾಡ್ತಾ ಹೋಗೋಣ. ಕೋಲಾರ ಜಿಲ್ಲೆಯಾದ್ಯಂತ ಯಾವುದೇ ಬೃಹತ್ ಉದ್ಯಮವಾಗಲಿ ಸಣ್ಣ ಕಾರ್ಖಾನೆಗಳಾಗಲಿ ಇಲ್ಲದೇ ಇರುವುದರಿಂದ ಬಹಳಷ್ಟು ಜನ ಕೆಲಸ ಹುಡುಕಿಕೊಂಡು ಬೆಂಗಳೂರಿಗೆ ಅಲೆದಾಡುತ್ತಾರೆ. ನೋಡಿ, ಈ ಕಡೆ ಯಾವುದೇ ಹೆಚ್ಚು ಕಾರ್ಖಾನೆಗಳು ಇಲ್ಲ ಕೋಲಾರ ಸಮೀಪ. ಸೊ ಅದರಿಂದ ಜನ ಏನು ಮಾಡ್ತಾಯಿದ್ದಾರೆ, ಬೆಂಗಳೂರು ಅಥವಾ ಬೇರೆ ಬೇರೆ ದೂರದ ನಗರಗಳಿಗೆ ಕೆಲಸವನ್ನು ಹುಡುಕೊಂಡು ಹೋಗ್ತಾ ಇರುವಂತಹದ್ದು ಕೂಡ ನಾವು ನೋಡಿದ್ದೀವಿ. ಈ ಕಾರಣದಿಂದ ಅವರಿಗೆ ಅವರಿರುವ ಸ್ಥಳದಲ್ಲೇ ಕಾರ್ಖಾನೆ ಸ್ಥಾಪನೆ ಆದಲ್ಲಿ ಅರೆಬರೆ ಕೆಲಸ ಇರುವ ಕೃಷಿ ಕಾರ್ಮಿಕರು, ಇತರ ನಿರುದ್ಯೋಗಿಗಳು ಖಂಡಿತ ಕಡಿಮೆ ಬೆಲೆಯ ಕೂಲಿಗೆ ವರ್ಷ ಪೂರ್ತಿ ಲಭ್ಯವಾಗ್ತಾರೆ. ನಮಗೆ ವರ್ಷವಿಡೀ ಕೆಲಸಗಾರರು ಸಿಗ್ತಾರೆ. ಮತ್ತು ಈ ಕೋಲಾರದಿಂದ ಅಥವಾ ಸುತ್ತಮುತ್ತ ಪ್ರದೇಶದಿಂದ ಬೆಂಗಳೂರು ಅಥವಾ ಬೇರೆ ನಗರಗಳಿಗೆ ಹೋಗುವಂತಹ ಏನು ಉದ್ಯೋಗಿಗಳಿದ್ದಾರೋ ಅವರಿಗೆ ತಮ್ಮ ಊರಲ್ಲೇ ಕೆಲಸ ಸಿಕ್ಕಂಗೂ ಆಗುತ್ತೆ. ಕಾರ್ಖಾನೆ ಸ್ಥಾಪನೆ ಆಗೋದ್ರಿಂದ ಇಲ್ಲಿರುವಂತಹ ಜನರೇ ಸಿಗೋದ್ರಿಂದ ಕಾರ್ಖಾನೆಗೂ ಕೂಡ ಒಂದು ಅನುಕೂಲ ಆಗುತ್ತೆ ಅನ್ನುವಂತಹದ್ದು. ಇನ್ನು ಕಾರ್ಖಾನೆಯೊಂದಕ್ಕೆ ಅಗತ್ಯವಾಗಿ ಬೇಕಾದ ಅಂಶಗಳಲ್ಲಿ ವಿದ್ಯುತ್ ಕೂಡ ಒಂದು.
ವಿದ್ಯುತ್ ಇಲ್ಲದೇ ಇದ್ದರೆ ಯಾವ ಕಾರ್ಖಾನೆಯನ್ನು ಕೂಡ ನಡೆಸೋದಕ್ಕಾಗೋದಿಲ್ಲ. ಸೊ ವಿದ್ಯುತ್ ಕೂಡ ಅದರಲ್ಲಿ ಬಹಳ ಮುಖ್ಯವಾದಂತಹದ್ದು. ಇತ್ತೀಚಿನ ವರ್ಷಗಳಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸಣ್ಣ ಉದ್ಯಮ ಮತ್ತು ಅವುಗಳ ಉತ್ಪನ್ನದ ಮೇಲೆ ತೋರುತ್ತಿರುವ ಉದಾರವಾದ ಕೈಗಾರಿಕಾ ನೀತಿ ಹಾಗೂ ದಿನಂಪ್ರತಿ ಹತ್ತು ಗಂಟೆಗಳ ಕಾಲ ನಿರಂತರವಾಗಿ ವಿದ್ಯುತ್ ಪೂರೈಸಲಾಗುವುದೆಂಬ ಸಣ್ಣ ಕೈಗಾರಿಕೆಗಳ ಪುನಶ್ಚೇತನದ ಸಲುವಾಗಿ ಕ್ರಮಗಳಿಂದ ಸಲುವಾದ ಕ್ರಮಗಳಿಂದ ನಮಗೆ ನೂಲು ತೆಗೆಯುವ ವಿದ್ಯುತ್ ಯಂತ್ರಗಳ ಬಳಕೆಗೆ ಬೇಕಾದ ವಿದ್ಯುತ್ ಸರಬರಾಜಿಗೆ ಯಾವುದೇ ತೊಂದರೆ ಒದಗಲಾರದು. ಇಲ್ಲಿ ನೋಡಿ, ಈಗಾಗಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಕೈಗಾರಿಕಾ ಉದಾರವಾದ ನೀತಿ ಏನಿದಾವೋ ಅದರಲ್ಲಿ ಕನಿಷ್ಠ ಹತ್ತು ಗಂಟೆಗಳ ಕಾಲ ಏನು ವಿದ್ಯುತ್ ಪೂರೈಕೆ ಮಾಡಲೇಬೇಕು ಅಂತ. ಮತ್ತು ಇತ್ತೀಚಿನ ದಿನಗಳಲ್ಲಂತೂ ಇಪ್ಪತ್ನಾಲ್ಕು ಗಂಟೆಗಳ ಕಾಲನೂ ಕೂಡ ವಿದ್ಯುತ್ತು ಸರಬರಾಜು ಆಗ್ತಾ ಇರುವಂತಹದ್ದು ಕೂಡ ನಾವು ಕಾಣ್ತೀವಿ. ಆ ಕಾರಣದಿಂದ ನಮಗೆ ವಿದ್ಯುತ್ನ ಅಭಾವನೂ ಕೂಡ ಆಗದೇ ಇರೋದಕ್ಕೆ ಸಾಧ್ಯ ಇದೆ. ಸೊ ಇಲ್ಲಿ ವಿದ್ಯುತ್ನ ಪೂರೈಕೆ ಸಿಗುತ್ತೆ, ಕಾರ್ಮಿಕರು ಸಿಗ್ತಾ ಇದ್ದಾರೆ, ಕಾರ್ಖಾನೆಗೆ ಬೇಕಾದಂತಹ ಕಚ್ಚಾ ವಸ್ತು ಆದಂತಹ ಗೂಡು ಸಿಗ್ತಾ ಇದೆ. ಹಾಗೆಯೇ ನಿರುದ್ಯೋಗಿಗಳಿಗೆ ಇಲ್ಲಿ ಉದ್ಯೋಗನೂ ಸಿಕ್ಕ ಹಾಗಾಗುತ್ತೆ ಅನ್ನುವಂತಹ ಪೂರಕವಾದ ಅಂಶಗಳನ್ನು ನಾವು ಕಾಣಬಹುದು. ಇನ್ನು ಉಳಿದಂತೆ ನಮ್ಮ ಉತ್ಪನ್ನಕ್ಕೆ ಬೇಕಾದ ಬೇಡಿಕೆ ಮತ್ತು ಮಾರುಕಟ್ಟೆಗೆ ಸಂಬಂಧಿಸಿದಂತೆ ನಿರಾತಂಕವಾದ ವಾತಾವರಣದ ವಾದ ಭಾರತದಾದ್ಯಂತ ಇದ್ದೇ ಇದೆ. ಯಾಕೆ ಅಂತ ಹೇಳಿದ್ರೆ, ಭಾರತ ಹಬ್ಬ ಹರಿದಿನ ಮುಂತಾದ ಸಾಂಪ್ರದಾಯಿಕ ಆಚರಣೆಗಳಲ್ಲಿ ಎಲ್ಲಿವರೆಗೆ ನಂಬಿಕೆ ಇರಿಸಿರುತ್ತದೆಯೋ ಅಲ್ಲಿವರೆಗೆ ಮದುವೆ, ಮುಂಜಿ, ಶುಭ ಕಾರ್ಯಗಳು ಇದ್ದೇ ಇರುತ್ತವೆ. ಶುಭ ಕಾರ್ಯಗಳ ಆಚರಣೆ ಇರುವವರೆಗೆ ರೇಷ್ಮೆ ವಸ್ತ್ರದ ಪಾರಂಪರಿಕ ಬೇಡಿಕೆಯೇ ಬೇಡಿಕೆಯು ಇದ್ದೇ ಇರುತ್ತದೆ. ಇಲ್ಲಿ ನೋಡಿ, ಎಲ್ಲಿವರೆಗೆ ಭಾರತದಲ್ಲಿ ಈ ಆಚರಣೆಗಳಿದ್ದಾವೋ, ಸಂಪ್ರದಾಯಗಳಿದ್ದಾವೋ, ಸೊ ಅಲ್ಲಿ ಹೆಚ್ಚು ಕಡಿಮೆ ರೇಷ್ಮೆ ವಸ್ತ್ರದ ಒಂದು ಪಾರಂಪರಿಕವಾದಂಥ ಬೇಡಿಕೆ ಇದೆ ಭಾರತ ದೇಶದಲ್ಲಿ. ಸೊ ಹಾಗಿರೋದ್ರಿಂದ ನಮಗೆ ಇಲ್ಲಿ ರೇಷ್ಮೆಯ ಉತ್ಪಾದನೆ ಅಥವಾ ಗು ಏನು ರೇಷ್ಮೆ ವಸ್ತು ವಸ್ತ್ರಗಳ ಉತ್ಪಾದನೆ ಮಾಡುವುದರಿಂದ ಅದು ನಿರಾತಂಕವಾದಂಥ ವಾತಾವರಣವೇ ಇದೆ. ಯಾಕಂತೇಳಿದ್ರೆ ಎಲ್ಲಿವರೆಗೂ ನಮ್ಮ ದೇಶದಲ್ಲಿ ಈ ಪರಂಪರೆಗಳಿದ್ದಾವೋ ಸೊ ಅಲ್ಲಿವರೆಗೂ ಕೂಡ ಆಚರಣೆಗಳಿದ್ದಾವೋ ಅಲ್ಲಿವರೆಗೂ ಕೂಡ ಈ ಶುಭ ಕಾರ್ಯಗಳಲ್ಲಿ ಈ ಅಥವಾ ಮದುವೆ ಶುಭ ಕಾರ್ಯಗಳು ಇವೆಲ್ಲವುದರಲ್ಲೂ ಕೂಡ ರೇಷ್ಮೆ ವಸ್ತ್ರದ ಅವಶ್ಯಕತೆ ಅಥವಾ ಪಾರಂಪರಿಕ ಬೇಡಿಕೆ ಇದ್ದೇ ಇದೆ. ಹೀಗಿರೋದ್ರಿಂದ ನಮಗಂತೂ ಇದನ್ನು ಮಾರಾಟ ಮಾಡುವಂಥದ್ದು ಕೂಡ ಏನು ಅಷ್ಟು ಕಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಮಗೆ ಇಲ್ಲಿ ಕಾರ್ಖಾನೆ ಸ್ಥಾಪನೆ ಮಾಡುವುದಕ್ಕೆ ಬೇಕಾದಂಥ ಎಲ್ಲ ಪೂರಕ ಅಂಶಗಳು ನಮಗೆ ಸಿಗ್ತಾ ಇದ್ದಾವೆ. ಮತ್ತು ಹಾಗೆಯೇ ನಮ್ಮ ಉತ್ಪನ್ನವನ್ನು ದೂರದ ಬೆಂಗಳೂರು, ಮೈಸೂರುಗಳಿಗೆ ಸುಗಮವಾಗಿ ಸಾಗಿಸಲು ಬೇಕಾದ ಹೆದ್ದಾರಿ, ಸಾರಿಗೆಯ ಸೌಕರ್ಯ ಕೋಲಾರ ಜಿಲ್ಲಾ ಕೇಂದ್ರದಿಂದ ಬಹಳ ಚೆನ್ನಾಗಿರುವುದು. ಇದರಿಂದ ಸಾರಿಗೆಯ ಸಮಸ್ಯೆಯು ಉದ್ಭವಿಸುವುದಿಲ್ಲ. ಇಲ್ಲಿ ನೋಡಿ, ಇನ್ನೊಂದೇನು ಅಂತಂದರೆ ಇಲ್ಲಿ ಉತ್ಪಾದನೆ ಮಾಡಿದಂತಹ ಉತ್ಪನ್ನವನ್ನು ಎಲ್ಲೋ ಬೆಂಗಳೂರು, ಮೈಸೂರು, ಬೇರೆ ಬೇರೆ ಏನೋ ನಗರಗಳಿಗೆ ತಲುಪಿಸೋದಕ್ಕೂ ಕೂಡ ಸುಗಮವಾದಂತಹ ಇಲ್ಲಿ ಸಾರಿಗೆ ಇದೆ. ಸೊ ಸಾರಿಗೆ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಬಹಳ ಬೇರೆ ಸಮಸ್ಯೆ ಅಂದರೆ ಉತ್ಪಾದನೆ ಆದ ನಂತರ ವಸ್ತುಗಳನ್ನು ಸಾಗಿಸೋದಿದೆಯಲ್ಲ, ಅದು ಬಹಳ ಕಷ್ಟವಾದಂತಹ ಕೆಲಸ. ಆದರೆ ಕೋಲಾರದಿಂದ ಬೇರೆ ಬೇರೆ ನಗರಗಳಿಗೆ ಈ ಉತ್ಪನ್ನಗಳನ್ನು ಸಾಗಿಸೋದು ಏನು ಕಷ್ಟ ಆಗಲಾರದು. ಅದರಿಂದ ಇಲ್ಲಿ ಸಾರಿಗೆ ವ್ಯವಸ್ಥೆಯೂ ಕೂಡ ಬಹಳ ಚೆನ್ನಾಗಿರೋದ್ರಿಂದ ಇಲ್ಲಿ ಆ ಸಮಸ್ಯೆಯೂ ಕೂಡ ನಮಗೆ ಉದ್ಭವಿಸೋದಿಲ್ಲ. ಓಕೆ, ಸೊ ಹೀಗೆ ಒಂದು ಉದ್ದಿಮೆಯನ್ನು ಸ್ಥಾಪಿಸಲು ಎದುರಾಗಬಹುದಾದ ಸಮಸ್ಯೆಗಳಿಗಿಂತ ಮಿಗಿಲಾಗಿ ಒಂದು ಉದ್ಯಮ ಲಾಭಪ್ರದವಾಗಿ ಪ್ರಗತಿ ಹೊಂದಲು ಬೇಕಾದ ಅನುಕೂಲಕರವಾದ ಅಂಶಗಳೇ ಇಲ್ಲಿ ಅಧಿಕವಾಗಿರುವುದರಿಂದ. ನೋಡಿ, ಒಂದು ವರದಿ ಹೇಗಿದೆ, ಎಲ್ಲ ಅಂಶಗಳು ಪೂರಕವಾಗಿಯೇ ಇದ್ದಾವೆ. ಯಾವುದೂ ಕೂಡ ಸೊ ಒಂದು ಕಾರ್ಖಾನೆಯನ್ನು ಸ್ಥಾಪಿಸಲು ಸಮಸ್ಯೆನೇ ಅನ್ನಿಸ್ತಾ ಇಲ್ಲ ಇಲ್ಲಿ. ಸಮಸ್ಯೆಗಳಿಗಿಂತ ಹೆಚ್ಚಾಗಿ ಇಲ್ಲಿ ಲಾಭಪ್ರದವಾದಂತಹ ಒಂದು ಪ್ರಗತಿ ಹೊಂದಲು ಬೇಕಾದಂತಹ ಅನುಕೂಲಕರವಾದಂತಹ ಅಂಶಗಳೇ ಹೆಚ್ಚಾಗಿದ್ದಾವೆ. ಹಾಗಿರಬೇಕಾದ್ರೆ ನಾವು ನಿರಾತಂಕವಾಗಿ ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ರೇಷ್ಮೆ ನೂಲು ತೆಗೆಯುವ ಕಾರ್ಖಾನೆಯನ್ನು ಸ್ಥಾಪಿಸಬಹುದೆಂದು ನನ್ನ ವರದಿಯ ಆಧಾರದಿಂದ ಶಿಫಾರಸು ಮಾಡುತ್ತೇನೆ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಏಕವ್ಯಕ್ತಿ ವರದಿ ಅಲ್ವಾ, ನಾನು ತಾನು ಅನ್ನುವಂಥ ಪದಗಳು ಬಳಕೆ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅಲ್ಲಿ ಒಬ್ಬನೇ ತಜ್ಞ ಇರ್ತಾನಲ್ವ, ಆ ಕಾರಣದಿಂದ ಅವನೇನು ಹೇಳ್ತಾ ಇದ್ದಾನೆ, ಸ ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ರೇಷ್ಮೆ ನೂಲು ತೆಗೆಯುವಂಥ ಕಾರ್ಖಾನೆಗೆ ಬೇಕಾದಂತಹ ಎಲ್ಲ ಪೂರಕ ಅಂಶಗಳು ಇರೋದ್ರಿಂದ ನಾನು ನನ್ನ ವರದಿ ಆಧಾರದಿಂದ ಇಲ್ಲಿ ಕಾರ್ಖಾನೆಯನ್ನು ಸ್ಥಾಪನೆ ಮಾಡೋದಕ್ಕೆ ಏನು ಶಿಫಾರಸು ಮಾಡ್ತೇನೆ ಅಂತ ಕೊನೆಯದಾಗಿ ಹೇಳ್ತಾ ಇದ್ದಾನೆ. ತಮ್ಮ ವಿಶ್ವಾಸದ ರಾಜೀವಲೋಚನಂ ಕಾರ್ಯದರ್ಶಿ. ನಾನು ಕಾರ್ಯದರ್ಶಿ ಏನು ತಜ್ಞ ಇದ್ದಾನೋ ಅವನು ಆ ವರದಿಯನ್ನು ಹೇಳಿ ಮುಗಿಸ್ತಾನೆ. ಇಲ್ಲಿಗೆ ನಮ್ಮ ಏಕವ್ಯಕ್ತಿ ವರದಿ ಮುಕ್ತಾಯ ಆಗುತ್ತೆ. ಇದರ ಏನಾದರೂ ಪ್ರಶ್ನೆಗಳಿದ್ದರೆ ಮತ್ತೆ ನೀವು ಚರ್ಚೆ ಮಾಡೋಣ. ಮುಂದಿನ ತರಗತಿಯಲ್ಲಿ ನಾವು ಸಮಿ ಏನು ಸಮಿತಿ ವರದಿಯನ್ನು ಚರ್ಚೆ ಮಾಡೋಣ.